ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು yuvanidhi scheme ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು gruhalakshmi ಇರ್ಬೋದು, ಗೃಹಜ್ಯೋತಿ ಇರ್ಬೋದು, annabhagya ಇರ್ಬೋದು ಅಥವಾ ಯುವನಿಧಿ ಸ್ಕೀಮ್ಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ಅಪ್ಡೇಟ್ಸ್ ಕೂಡ ಕಂಟಿನ್ಯೂಸ್ ಆಗಿ ನಿಮಗೆ ಬರ್ತಾ ಇರುತ್ತೆ. ಇದು ಒಂದು ತುಂಬಾ ಸ್ಪೆಷಲ್ ಅಪ್ಡೇಟು. ಯಾರ್ಯಾರು ನಿಮ್ಮನೆ ಡಿಗ್ರಿ ಮುಗಿಸಿರ್ಬೋದು ಅಥವಾ ಡಿಪ್ಲೊಮೊ ಓದಿರೋ ಅಭ್ಯರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಅಂಥವ್ರಿಗೆ ಒಂದು ಶುಭ ಸುದ್ದಿ ಇದೆ ಯುವನಿಧಿ ಸ್ಕೀಮಿಂದ. ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಲ್ಲ ಅಂಥವ್ರಿಗೆ ಅದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರೋ ಕೂಡ ಈ ವಿಡಿಯೋನ ಆದಷ್ಟು ನೋಡಲೇಬೇಕು. ಹಾಗೂ ನಿಮಗೆ ಗೊತ್ತಿರೋ ಆಗಲಿ, ನಿಮ್ಮ ಸಂಬಂಧಿಕರಾಗಲಿ, ಗುರುತು ಪರಿಚಯದವರಾಗಲಿ, ಯಾರಾದರೂ ಯುವನಿಧಿ ಸ್ಕೀಮಲ್ಲಿ ದುಡ್ಡನ್ನ ಪಡಿಬೇಕು ಅಂದ್ರೆ ಪ್ರತಿನಿತ್ಯ ಡಿಗ್ರಿ ಓದೋರಿಗೆ 3000 ಹಾಗೂ ಡಿಪ್ಲೊಮೊ ಓದೋರಿಗೆ 1500 ರೂಪಾಯಿನ ಕೊಡ್ತಾ ಇದ್ದಾರೆ ಸರ್ಕಾರ. ಅದ್ರ ಬಗ್ಗೆ ಸಾರಿ ಸ್ನೇಹಿತರೆ, ಸ್ವಲ್ಪ ಹುಷಾರಿರ್ಲಿಲ್ಲ, ಇವಾಗ ಅಪ್ಡೇಟ್ ಆಗ್ತಿದೆ. ಅದ್ರ ಬಗ್ಗೆ ಒಂದು ಅಪ್ಡೇಟ್ನ ಕೊಡ್ತಾ ಇದೀನಿ. ಏನು ಅಂತಂದ್ರೆ, ಯುವನಿಧಿ ಸ್ಕೀಮ್ಗೆ ನೀವೇಂದ್ರೂ ಅಪ್ಲೈ ಮಾಡಿಲ್ಲ ಇನ್ನ ಅಂತಂದ್ರೆ ಡಿಗ್ರಿ ಓದೋರ್ಗೆ 3000 ಹಾಗೂ ಡಿಪ್ಲೊಮೊ ಓದೋರ್ಗೆ 1500 ರೂಪಾಯಿ ಅಷ್ಟು ಹಣ ಸಿಗ್ತಾ ಇದೆ. ಈಗಲೂ ಅಪ್ಲೈ ಮಾಡಿಲ್ಲ ಅಂದ್ರೆ ಆದಷ್ಟು ಬೇಗ ಹೋಗಿ ಅಪ್ಲೈನ ಮಾಡಿ. ಸ್ಪೆಷಲ್ ರಿಜಿಸ್ಟ್ರೇಷನ್ ಡ್ರೈವ್ನ ಸರ್ಕಾರ ಶುರು ಮಾಡ್ತಾ ಇದೆ. ಅದರಲ್ಲೂ ಒಂದೊಂದೇ ಡಿಸ್ಟ್ರಿಕ್ಟಲ್ಲಿ ಇವಾಗ ಶುರು ಮಾಡ್ತಾ ಇದ್ದಾರೆ. ಕೆಲವೇ ತಿಂಗಳುಗಳಲ್ಲಿ, ಕೆಲವೇ ಸಮಯದಲ್ಲಿ ನಿಮ್ಮ ಜಿಲ್ಲೆಗೂ ಬರುತ್ತೆ ಇದು. ನಿಮ್ಮಲ್ಲಿ ಕೂಡ ರಿಜಿಸ್ಟ್ರೇಷನ್ ಡ್ರೈವ್ನ ಶುರು ಮಾಡ್ತಾರೆ. ಯಾರು ಡಿಪ್ಲೊಮೊ ಓದಿರೋ ಅಥವಾ ಡಿಗ್ರಿ ಓದೋರಿಗೆ ಒಂದು ಶುಭ ಸುದ್ದಿ ಇದೆ. 3000 ರೂಪಾಯಿ ಹಾಗೂ 1500 ರೂಪಾಯಿ ಕೂಡ ಸಿಗುತ್ತೆ. ಇವಾಗ ಸದ್ಯಕ್ಕೆ ಜನವರಿ 6ರಿಂದ ಜನವರಿ 20ವರೆಗೂ ಈ ರಿಜಿಸ್ಟ್ರೇಷನ್ ಡ್ರೈವ್ನ ಸರ್ಕಾರ ನಡೆಸ್ತಿದೆ. ಯಾರಿಗಿನ್ನ ಜಾಬ್ ಸಿಕ್ಕಿಲ್ಲ ಅಂಥವ್ರಿಗೆ ಇದು ಒಂದು ಸದಾವಕಾಶ ಅಂತ ಹೇಳ್ಬೋದು. ರಿಜಿಸ್ಟ್ರೇಷನ್ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ಮಂತ್ಲಿ ಕೂಡ ನಿಮಗೆ ದುಡ್ಡು ಬರುತ್ತೆ. ಹೇಗೆ ಗೃಹಲಕ್ಷ್ಮಿ ಹಣ ಹೆಣ್ಣು ಮಕ್ಳಿಗೆ ಹೇಗೆ ಬರುತ್ತೆ, ಪ್ರತಿನಿತ್ಯ 2-2 ಸಾವಿರ ಬರುತ್ತೆ, ಸಂಬಳ ರೀತಿ ಬರುತ್ತೋ ಅದೇ ರೀತಿ ಇದು ಕೂಡ ಬರುತ್ತೆ. DBT ಮುಖಾಂತರ ಕೂಡ ಸರ್ಕಾರ ನಿಮ್ಮ ಖಾತೆಗೆ ಅಕೌಂಟ್ ಏನಿದೆ ಕೊಟ್ಟಿರ್ತೀರ ಡೀಟೇಲ್ಸು, ಆ ಖಾತೆಗೆ ಬರ್ತಾ ಹೋಗುತ್ತೆ. ಯಾರು ಅನ್ಎಂಪ್ಲಾಯ್ಡ್ ಇದ್ದೀರಾ, ಎಂಪ್ಲಾಯ್ಮೆಂಟ್ ಸಿಕ್ಕಿಲ್ಲ, ಕೆಲಸ ಸಿಕ್ಕಿಲ್ಲ ಅನ್ನೋರು ಅಪ್ಲೈ ಮಾಡ್ಬೋದು. 2022ರ ಆದ್ಮೇಲೆ ಪಾಸ್ ಆಗಿರೋರಿಗೆ ಮಾತ್ರ ಅವಕಾಶ. ಹಾಗೂ ಗ್ರಾಜುಯೇಷನ್ ಮುಗಿಸಿ ಮಿನಿಮಮ್ ಬಂದ್ಬಿಟ್ಟು 150ರಿಂದ 200 ದಿವಸ ಏನೋ ಆಗಿರ್ಬೇಕು ಅನ್ನೋ ಒಂದು ರೂಲ್ಸ್ ಇದೆ. ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿಸ್ಕೊಂಬಿಡಿ. ಮುಂದೆ ಓದ್ತಿರೋರು ಅಥವಾ ಏನಾದರೂ ಒಂದು ಡಿಗ್ರಿಯನ್ನ ಮಾಡಿದೀವಿ ಅಥವಾ ಡಿಪ್ಲೊಮೊ ಮಾಡಿರೋರು ನೆಕ್ಸ್ಟು ಒಂದು ಡಿಗ್ರಿ ಓದಕ್ಕೆ ಹೋಗ್ತಾ ಇದ್ದೀರಾ ಅಂಥವ್ರು, ಅಥವಾ ಡಿಗ್ರಿ ಇವಾಗ ಮುಗಿಸಿದೀನಿ ನಾನು ನೆಕ್ಸ್ಟ್ ಡಬಲ್ ಡಿಗ್ರಿ ಹೋಗ್ತಾ ಇದ್ದೀನಿ, BSc ಮಾಡೋರು MSc, BA ಮಾಡೋರು MA, ಈ ಥರ ಡಬಲ್ ಡಿಗ್ರಿ ಮಾಡ್ತಾ ಇರೋರಿಗೆ ಅವಕಾಶ ಸಿಗಲ್ಲ. ಅಂಥವ್ರಿಗೆ ಇದ್ರ ಯುವನಿಧಿ ಸ್ಕೀಮಲ್ಲಿ ಹಣ ಸಿಗಲ್ಲ. ಓದಿರೋ ವಿದ್ಯಾರ್ಥಿಗಳಿಗೆಲ್ಲ, ಕೆಲಸ ಸಿಗ್ತಿರೋ ಅಭ್ಯರ್ಥಿಗಳಿಗೆ ಅನ್ನೋದು ನಿಮಗೆ ಒಂದು ಮಟ್ಟಿಗೆ ಮನದಟ್ಟಾಗ್ಲಿ. ಕರ್ನಾಟಕದವರು ಆಗಿರ್ಬೇಕು, ಕರ್ನಾಟಕದವ್ರಿಗೆ ಮಾತ್ರ ಸಿಗುತ್ತೆ. ಹಾಗೂ ಮಂತ್ಲಿ ನೀವು ಸೆಲ್ಫ್ ಡಿಕ್ಲರೇಷನ್ ಕೂಡ ಮಾಡಬೇಕಾಗುತ್ತೆ. ನಮ್ಗೆ ಇನ್ನ ಜಾಬ್ ಸಿಕ್ಕಿಲ್ಲ, ನಾವು ಜಾಬ್ಗೋಸ್ಕರ ಹುಡುಕಾಟ ನಡೆಸ್ತಾ ಇದೀವಿ, ಆದ್ರೆ ಈ ಮಂತ್ ನಮ್ಗೆ ಕೂಡ ಸಿಕ್ಕಿಲ್ಲ. ಯುವನಿಧಿ ಸ್ಕೀಮಲ್ಲಿ ಕೂಡ ನಡೆಸ್ಕೊಂಡೋಗಿ ದುಡ್ಡು ಸಿಗಬೇಕು ಅಂದ್ರೆ ಪ್ರತಿ ತಿಂಗಳು ಕೂಡ 1ನೇ ತಾರೀಕಿಂದ 20ನೇ ತಾರೀಕುವರೆಗೂ ಒಂದು ಅವಕಾಶನ ಕೊಟ್ಟಿರ್ತಾರೆ. ಯುವನಿಧಿ ಸ್ಕೀಮಲ್ಲಿ ದುಡ್ಡು ಹಣ ಬರಬೇಕು ಅಂದ್ರೆ ಅಕ್ನಾಲೆಜ್ಮೆಂಟ್ ಮಾಡಲೇಬೇಕು. ಮಂತ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ರೆ ಮಾತ್ರ ಪ್ರತಿನಿತ್ಯವೂ ನಿಮಗೆ ಹಣ ಬರ್ತಾ ಹೋಗುತ್ತೆ.
ಇವಾಗ ಬಂದಾಗ್ಬಿಡುತ್ತೆ ಅಪ್ಲಿಕೇಶನ್, ಇವಾಗ ಕೊಟ್ಮೇಲೆ ನೆಕ್ಸ್ಟ್ ಕೂಡ ಕೊಡಲ್ವಾ ಅಂತ ಕೂಡ ಹಲವಾರು ಜನ ಪ್ರಶ್ನೆ ಮಾಡ್ತಾ ಇದ್ರಿ. ಅಂಥವ್ರಿಗೆ ಅಪ್ಡೇಟ್ ಏನಂದ್ರೆ, ಇಲ್ಲ, ಇವಾಗ ಒಂದು ಸ್ಪೆಷಲ್ ರಿಜಿಸ್ಟ್ರೇಷನ್ ಡ್ರೈವ್ ಕಂಡಕ್ಟ್ ಮಾಡ್ತಾ ಇರೋ ಸರ್ಕಾರ. ನೆಕ್ಸ್ಟ್ ಕೂಡ ಈ ತರ ಹಲವಾರು ಅವಕಾಶ ಇರುತ್ತೆ ಅಪ್ಲೈ ಮಾಡೋಕ್ಕೆ. ಆದಷ್ಟು ಬೇಗ ಅಪ್ಲೈ ಮಾಡಿ, ನೀವು ಕೂಡ ಅಪ್ಲೈ ಮಾಡಿ. ಇನ್ನು ನಿಮಗೆ 6 ತಿಂಗಳ ಸಂಬಳವನ್ನು ಸಿಕ್ಕಿಲ್ಲ, ನೀವು ಕೆಲಸ ಸಿಕ್ಕಿಲ್ಲ ಅಂದ್ರೆ, ನೀವು ಡಿಗ್ರಿಯನ್ನು ಮುಗಿಸಿರೋ ನಿಮ್ಗೆ 18,000ದಷ್ಟು ದುಡ್ಡು ಕೂಡ ಸಿಗುತ್ತೆ 6 ತಿಂಗಳಿಗೆ. ಒಳ್ಳೆ ಅವಕಾಶ. ಪ್ರತಿ ತಿಂಗಳು ₹3000 ಅಂದ್ರೆ ನೀವು ಒಂದು ಕೈ ಖರ್ಚಿಗೆ ಕೂಡ ಆಗುತ್ತೆ ಅನ್ನೋದು ಒಂದು ನಾನು ಮಾಹಿತಿ ಕೊಡ್ಬೇಕು ನಿಮಗೆ. ಎಲ್ಲ ಜಿಲ್ಲೆಯಲ್ಲೂ ಕೂಡ ರಿಜಿಸ್ಟ್ರೇಷನ್ ಡ್ರೈವ್ಗಳು ನಡೆಯುತ್ತೆ. ನಿಮ್ಮ ಸರ್ಕಾರಿ ಹತ್ರದ ಆಫೀಸ್ಗಳಿಗೆ ಹೋಗಿ ನೀವು ವಿಚಾರಿಸಿದ್ರೆ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಅಂತ ಹೇಳ್ತಾ, ಇದು ಒಂದು ಗೃಹಲಕ್ಷ್ಮಿ, ಗೃಹಜ್ಯೋತಿ ತರ ಯುವನಿಧಿ ಸ್ಕೀಮ್ಗಳು ಕೂಡ ಎಷ್ಟೋ ಜನ ದುಡ್ಡನ್ನ ಪಡಿತಾ ಇದ್ರಾಗ್ಲೇ ನೀವು ಕೂಡ ಯುವನಿಧಿ ಸ್ಕೀಮ್ಗೆ ಅಪ್ಲೈ ಮಾಡಿದಿರಲ್ಲ ಅಂತ ಕೂಡ ಎಸ್ ಅಂತ ಕಮೆಂಟ್ ಮಾಡಿ ಅಪ್ಲೈ ಮಾಡಿದ್ರೆ, ನೋ ಅಂತ ಕಮೆಂಟ್ ಮಾಡಿ ಇನ್ನು ಅಪ್ಲೈ ಮಾಡಿಲ್ಲ ಅಂದ್ರೆ, ಹಾಗೂ ವಿಡಿಯೋ ಉಪಯೋಗ ಅಂತ ಅನ್ಸಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ ಆದಷ್ಟು ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ನೆಕ್ಸ್ಟ್ ಹೊಸ ಮಾಹಿತಿ ಅಥವಾ ಹೊಸ ಜಾಬ್ ಇರ್ಬೋದು ಅಥವಾ ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಯಾವುದೇ ಕರ್ನಾಟಕ ರಾಜ್ಯದ ಸ್ಕೀಮ್ಗಳ ಬಗ್ಗೆ ಮಾಹಿತಿ ನಾನು ಕೊಡ್ತಾ ಇರ್ತೀನಿ. ಅದನ್ನು ಮಿಸ್ ಮಾಡ್ಕೊಂಡು ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮುಂದುವರಿಸಿ.